Ma'am, Kannada Bigg Boss ನೋಡ್ತೀರಾ?
ಹೌದು.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮಗೆ?
ತ್ರಿವಿಕ್ರಮ್.
ಯಾಕೆ?
ಅವ್ರು ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟು, ಮತ್ತೆ ಮೊದಲಿಂದ ನಾವು ಸೀರಿಯಲ್ ನೋಡ್ಕೊಂಡು ಬಂದಿದ್ದೀವಿ, ಸೊ ತ್ರಿವಿಕ್ರಮ್.
ಓಕೆ, ಅವ್ರ ಜೊತೆ ಭವ್ಯ ಇರ್ತಾರೆ, ಅವ್ರು ಇಷ್ಟ ಆಗಲ್ವಾ?
ಆ ಇಷ್ಟ, ಅವ್ರ ಪೇರ್ ತುಂಬಾ ಇಷ್ಟ ನಮಗೆ.
ಓಕೆ, ಅಂದರೆ ಬೆಸ್ಟ್ ಜೋಡಿ ಅಂದರೆ ಯಾವ್ದಂತಾರೆ ಬಿಗ್ ಬಾಸ್ ಅಲ್ಲಿ?
ತ್ರಿವಿಕ್ರಮ್ ಮತ್ತೆ ಕ- ಭವ್ಯ ಗೌಡ.
ಅವ್ರದ್ದೇನಾ?
ಹೌದು.
ಯಾವ ಯಾವ ಜೋಡಿ ಇಷ್ಟ ಆಗಲ್ಲ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಆ, ಗೌತಮಿ ಮತ್ತೆ ಮಂಜು.
ಯಾಕೆ ಅಂತ?
ಅವ್ರ ಗೌತಮಿ ಅವ್ರ ಹಸ್ಬೆಂಡ್ ಆಲ್ರೆಡಿ ಬಂದು ಹೇಳಿದ್ದಾರೆ ಅವ್ರ ಜೊತೆ ಜಾಸ್ತಿ ಇರಬೇಡಿ ಅಂತ. ಆದ್ರೂ ಅವ್ರ ಜೊ ತುಂಬಾ ಕ್ಲೋಸ್ ಆಗಿರ್ತಾರೆ.
ಹೌದು.
ಸೊ ಇಷ್ಟ ಆಗಲ್ಲ ಅವ್ರನ್ನ ನೋಡಿದ್ರೆ ನಮ್ಗೆ.
ಓಕೆ, ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಆ, ಭವ್ಯ ಮತ್ತೆ ತ್ರಿವಿಕ್ರಮ್, ಆ, ಮತ್ತೆ ರಜತ್.
ರ- ಹೌದು, ರಜತ್ ಅವರು ಲಾಸ್ಟ್ ವೀಕಲ್ಲಿ ಕ್ಯಾಪ್ಟನ್ಸಿ ಹಾಕ್ಬಿಟ್ಟು ಫೇವರಿಸಮ್ ಮಾಡಿದ್ರು ಅಂತ ಹೇಳಿದ್ರು ಸುದೀಪ್ ಅವರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು. ಸೊ ಫೇವರಿಸಮ್ ಏನ್ ಮಾಡಿಲ್ಲ, ಆಸ್ ಎ ಇದಾಗಿ ಅವ್ರು ಏನ್ ಮಾಡ್ಬೇಕೋ ಅವ್ರ ಜವಾಬ್ದಾರಿ ಮಾಡಿದ್ದಾರೆ. ಬಟ್ ಅದು ಸ್ವಲ್ಪ ಜನಕ್ಕೆ ಆಗ್ದಿರೋ ಫೇವರಿಸಮ್ ಅಂತ ಹೇಳಿದ್ದಾರೆ.
Okay
So Rajat is always good.
Okay, Sudeep ಅವರು ಈ ಸೀಸನ್ ಲಾಸ್ಟ್ ಅಂತಿದ್ರು, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಆ ಥರ ಏನಿಲ್ಲ, ಸುದೀಪ್ ಸರ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಇರಲ್ಲ. ಸೊ ಅವ್ರು ಬಂದ್ರೇನೆ ಬಿಗ್ ಬಾಸ್. ಸೊ ಅವ್ರಿದ್ರೆ ನಮ್ಗೆ ಇಷ್ಟ ಆಗುತ್ತೆ ಬಿಗ್ boss ನೋಡೋದು.
Okay bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಯಾರು ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ?
ಬ್ರೋ, ಅವ್ನು ಚೆನ್ನಾಗ್ ಆಡ್ತಾನಲ್ಲ, ಅದಕ್ಕೆ.
ಹ್ಮ್ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ಅಲ್ಲಿ ತ್ರಿವಿಕ್ರಮ್ ಒಂದೇ ಬರ್ತಾನೆ, ಅವನು ಚೆನ್ನಾಗ್ ಆಡ್ತಾನೆ.
ಓಕೆ,
ಅದು ಬಿಟ್ರೆ ಮಂಜಣ್ಣ ಬರ್ಬೋದು.
ಮಂಜಾನ ಬರ್ಬೋದು ಅಂತೀರಾ?
ಬರ್ಬೋದು, ಆದ್ರೆ ಆಡ್ತಾ ಇಲ್ಲ ಅಷ್ಟೇ.
ಓಕೆ, ಮಂಜಾನ ಯಾಕೆ ಆಡಲ್ಲ ಅಂತ ಅನ್ಕೊಳ್ತಿದ್ದೀರಾ?
ಅಂದ್ರೆ ಬ್ರೋ, ಎಲ್ಲೋ ಕಳ್ದೋಗಿ ಬ್ರೋ ಅಷ್ಟೇ. ಚೆನ್ನಾಗ್ ಆಡ್ತಿದ್ದ, ಆಡ್ತಾರೆ, ಚೆನ್ನಾಗ್ ಆಡ್ತಾರೆ, ಆದ್ರೆ ಯೋಚನೆ ಮಾಡ್ತಾ ಇಲ್ಲ.
ಓಕೆ ಓಕೆ, ಜೊತೆ ಗೌತಮಿ ಇರ್ತಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಚೆನ್ನಾಗ್ ಆಡ್ತಾರೆ ಬ್ರೋ, ಅವ್ರ ಗೇಮ್ ಆಡ್ತಾರೆ, ಅವ್ರ ಗೇಮ್ ಆಟ ಆಡ್ತಾರೆ.
ಅವ್ರ ಗೇಮ್ ಅವ್ರು ಆಡ್ತಿದಾರೆ ಅಂತೀರಾ? ಈಗ ತ್ರಿವಿಕ್ರಮ್ ಇದಾರೆ, ಭವ್ಯ ಇದಾರೆ,
ಭವ್ಯ ಅವ್ರು ಸಕ್ಕತ್ ಆಡ್ತಾರೆ ಬ್ರೋ.
ಸಖತ್ತಾಗಿ ಆಡ್ತಾರೆ ಅಂತೀರಾ?
ಅವ್ರು ಥರ್ಡ್ ಸ್ಟಾರ್ ಥರ್ಡ್ ಬರ್ಬೋದು.
ಓಕೆ, ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದಂದ್ರೆ ಯಾರು ಅಂತೀರಾ?
ಕ್ಯೂಟ್ ಆಗಿರೋದಂದ್ರೆ ನನಗೆ ಅನ್ಸ್ದಂಗೆ ಮೋಸ್ಟ್ಲಿ
ಮೋಕ್ಷಿತ್. ಹೌದು, ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಅದೇ ಇರ್ತಾರೆ ಅಷ್ಟೇ, ಅವ್ರು ಎಲ್ಲಿ ಕಾಣಿಸೋದೇ ಇಲ್ಲಲ್ಲ.
ಕಾಣಿಸಲ್ಲ. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ಡೈಲಿ ನೋಡ್ತೀನಿ ಸರ್.
ಸ್ವಲ್ಪ ಮೈಲಿ.
ಒಂದ್ ಒಂದ್ ದಿನಾನು ಮಿಸ್ ಮಾಡಲ್ಲ. Daily each and every day ನಾನು ಬಿಗ್ ಬಾಸ್ ನೋಡ್ತೀನಿ.
ಓಕೆ, ಯಾರು ಇಷ್ಟ ಆಗ್ತಾರಂತ ಈ ಸೀಸನ್ ಅಲ್ಲಿ?
ನನಗೆ ಹನುಮಂತು ತುಂಬಾ ಇಷ್ಟ ಸರ್.
ಹನುಮಂತು.
ಹಾ, ಹಳ್ಳಿ ಮಕ್ಳು, ಹಳ್ಳಿ ಪ್ರತಿಭೆ ಅವನು, ಹಳ್ಳಿ ಮಕ್ಳು ಬೆಳಿಬೇಕು ಸರ್.
ಓಕೆ, ಹನುಮಂತು ಜೊತೆ ಧನರಾಜ್ ಇರ್ತಾರೆ, ಅವ್ರು ಹೇಗೆ ಆಟ ಆಡ್ತಾರಂತೀರಾ?
ಅವರಿಬ್ರು ಪಕ್ಕಾ ದೋಸ್ತ್ಗಳಿದ್ದಾರೆ ಸರ್. ಈ ಸಲ ಸುದೀಪ್ ಸರ್ ಎಡಗೈಯಲ್ಲಿ ಬಲಗೈಯಲ್ಲಿ ಅವರಿಬ್ರು ಇರ್ಬೇಕು ಅನ್ನೋದು ನನ್ನ ಆಸೆ ಸರ್.
ಓಕೆ, ಈಗ ಆ, ಸುದೀಪ್ ಅವರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಅವ್ರು ನೆಕ್ಸ್ಟ್ ಸೀಸನ್ಗೆ ಬರ್ತಾರೆ. ಆ ಹೋಪ್ ನಮ್ಗಿದೆ. ಅವ್ರು ನೆಕ್ಸ್ಟ್ ಸೀಸನ್ ಬಂದ್ರಂದ್ರೆ ನಾವು ಬಿಗ್ ಬಾಸ್ ನೋಡಿದ್ರಿ, ಇಲ್ಲ ನಾವು ಖಂಡಿತ ನೋಡಲ್ಲ ಸರ್. ಈ ವರ್ಷಕ್ಕೆ ಬ್ಯಾನ್ ಮಾಡ್ತೀರಿ ಸರ್ ನಾವು.
ನೋಡಲ್ಲ ಅಂತೀರಾ? ಓಕೆ, ಯಾರ್ ಬಿಗ್ ಬಾಸ್ ಅಲ್ಲಿ ಟಾಪ್ ಟು ಅಲ್ಲಿ ಯಾರೆಲ್ಲ, ಟಾಪ್ ಫೈವ್ ಯಾರೆಲ್ಲ ಬರ್ಬೋದು?
ಸರ್, ಟಾಪ್ ಫೈವ್ ಅಲ್ಲಿ ಹನುಮಂತು, ಧನರಾಜು, ತ್ರಿವಿಕ್ರಮು, ಉಗ್ರಂ ಮಂಜು, ಮತ್ತೆ ಆ, ಬಂದ್ರೆ ಗೌತಮಿ ಬರ್ಬೋದು, ಇಲ್ಲ ಮೋಕ್ಷಿತ ಬರ್ಬೋದು ಸರ್.
ಓಕೆ, ಮೋಕ್ಷ ಮೋಕ್ಷಿತ ಮತ್ತೆ ಗೌತಮಿದ ಆಟ ಹೇಗಿದೆ ಅಂತೀರಾ?
ಅವ್ರು ಆಡ್ತಾ ಇದ್ದಾರೆ, ಓಕೆ ಓಕೆ ಅನ್ಸುತ್ತೆ. ಬಟ್ ಒಂದ್ ಲೆವೆಲ್ ಆಗಿದ್ದಾರೆ, ನೋಡ್ಬೇಕು ಸರ್. ಇನ್ನೂ ಎಲ್ಲ ಜನಗಳ ಕೈಯಲ್ಲಿ ಇದೆ, ಏನಾಗುತ್ತೋ ಅದು ಮುಂದೆ ಕಾದ್ ನೋಡ್ಬೇಕು.
ಓಕೆ, ಉಗ್ರಂ ಮಂಜು ಇದ್ದಾರೆ, ಅವ್ರ ಬಗ್ಗೆ ಏನಾರು ಹೇಳ್ತೀರಾ?
ಉಗ್ರಂ ಮಂಜು ಒಳ್ಳೆ ನಟ ಫಿಲಂ ಇಂಡಸ್ಟ್ರಿನಲ್ಲಿ. ಇಲ್ಲೂ ಸ್ವಲ್ಪ ಆಡ್ತಾ ಇದ್ದಾರೆ, ಬಟ್ ಅವಾಗ ಅವಾಗ ಸ್ವಿಚ್ ಆಫ್ ಆಗ್ತಾರೆ. ನಮ್ಮ ಹನುಮಂತು ಹೇಳ್ದಂಗೆ ಸ್ವಿಚ್ ಆಫ್ ಆಗ್ತಾರೆ.
ಹೌದು,
ಗೌತಮಿ ಜೊತೆ ಬಿಟ್ಟು ಹೊರಗಡೆ ಬಂದ್ರೆ ಸ್ವಲ್ಪ ಇನ್ನ ಎರಡು ವಾರ ಏನೋ ಸ್ವಲ್ಪ ತೋರಿಸ್ಬೋದು ಅಂತ ಅನ್ಸುತ್ತೆ sir.
thank you sir.
Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀರಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ಭವ್ಯ.
ಭವ್ಯ.
ಹಾ, ಯಾಕಂದ್ರೆ ಅವ್ರು ಚೆನ್ನಾಗಿದ್ದಾರೆ ನೋಡಕ್, ಅದಕ್ಕೆ.
ಯಾಕೆ ಅಂತ? ಓಕೆ, ಅಂದ್ರೆ ಆ, ಚೆನ್ನಾಗಿಲ್ಲ ಅಂದ್ರೆ ಯಾರು ಹುಡುಗಿರಲ್ಲಿ?
ಹುಡುಗಿರ ಚೆನ್ನಾಗಿಲ್ಲ ಅಂದ್ರೆ ಎಲ್ಲ ಎಲಿಮಿನೇಟ್ ಆಗೋಗಿದಾರಲ್ಲ, ನಾವು ಒಬ್ಳೆ.
ಎಲ್ಲ ಹೋಗ್ಬ ಎಲ್ಲ ಹೋಗ್ಬಿಟ್ರ ಅಂತೀರಾ?
ಹ್ಮ್.
ಓಕೆ, ಟಾಪ್ ಫೈವ್ ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಎಲ್ಲಿ ಹನುಮಂತ, ತ್ರಿವಿಕ್ರಮ್, ಭವ್ಯ, ಆಮೇಲೆ ಅವ್ನ್ ರಜಿತ್.
ಓಕೆ, ರಜಿತ್.
ತ್ರಿವಿಕ್ರಮ್ದು ಭವ್ಯ ದಿನ ಚೆನ್ನಾಗೈತೆ.
ಇನ್ನೂ ಚೆನ್ನಾಗಿದೆ. ಲವ್ ಅಂತೀರಾ, ಫ್ರೆಂಡ್ಶಿಪ್ ಅಂತೀರಾ?
ಏನ್ ಲವ್ವೇ ಅನ್ಬೋದು.
ಲವ್ ಅನ್ಬೋದು ಅಂತೀರಾ? ಓಕೆ, ಸುದೀಪ್ ಅವ್ರು ಈ ಸೀಸನ್ ಲಾಸ್ಟ್ ಅಂತಾರೆ, ಏನ್ ಹೇಳ್ತೀರಾ?
ಸುದೀಪ್ ಅವರ ಎಲ್ಲ ಎಲ್ಲ ಬರ್ಲೇಬೇಕು ಅವರು.
ಬರ್ಲೇಬೇಕಂತ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಸರ್.
ಓಕೆ ಸರ್, ಈ ಸೀಸನ್ ಯಾರು ನಿಮ್ಮ ಫೇವ್ರೇಟ್?
ನನ್ನ ಫೇವ್ರೇಟ್ ಹನುಮಂತ.
ಯಾಕೆ ಅಂತ?
ತುಂಬಾ ಚೆನ್ನಾಗಿ ಗೇಮ್ ಆಡ್ತಾನೆ, ಕರೆಕ್ಟಾಗಿ ಡಿಸಿಷನ್ ತಗೊಂಡು ಹೇಳ್ತಾನೆ.
ಓಕೆ,
ಅವನ ಆಟ ಅವನ್ ಆಡ್ತಾರೆ.
ಹಾಗಾಗಿ ಅವರೇ ವಿನ್ ಆಗ್ಬೇಕಾ ಅಥವಾ ಹೇಗೆ?
ಅವರೇ ಇನ್ನಾಗ್ಬೇಕು ಸರ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಈ ಸೀಸನ್ ಅಲ್ಲಿ?
ಯಾರು ಚೆನ್ನಾಗಿ ಆಡಲ್ಲ ಅಂದ್ರೆ ಅದರಲ್ಲಿ ಗೌತಮಿ.
ಗೌತಮಿ.
ಹ್ಮ್.
ಓಕೆ, ಅವ್ರ ಮಂಜೆ.
ಗೌತಮ್ ಆಟ ಆಡ್ತಾ ಇಲ್ಲ. ಅವಳು ನೋಡಿ, ಆ, ಮಂಜಣ್ಣನು ಸರಿ ಆಟ ಆಡ್ತಾ ಇಲ್ಲ.
ಓಕೆ, ಹೋಗ್ಬೋದು ಅಂತೀರಾ?
ಅವರಿಬ್ರು ಮನೆಗೆ ಹೋಗ್ಬೋದು. Hundred percent.
Okay, ಈ ಈ ಸೀಸನ್ ಸುದೀಪ್ ಅವ್ರು ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವ್ರು ಮುಂದುವರಿಬೇಕಂತ ನನ್ನ ಆಸೆ. ಸೂಪರ್ ಆಗಿ ಜಡ್ಜ್ಮೆಂಟ್ ಮಾಡ್ತಾರೆ ಅಂತ. ನಮ್ಗೆ ಕನ್ನಡದಲ್ಲಿ ಕರ್ನಾಟಕ ಆಸ್ತಿ ಅಂದ್ರೆ ಸುದೀಪ್ ಸಾರು ಸೂಪರ್ ಆಗಿ ಮಾಡ್ತಾರೆ.
Thank you sir.
Thank you.
ಅಕ್ಕ, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಮೋಕ್ಷಿತ.
ಮೋಕ್ಷಿತಾ. ಮೋಕ್ಷಿತ್ ಅವ್ರ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರಾ?
ಹೌದು.
ಓಕೆ, ಅವರು ಫ್ಯಾಮಿಲಿ ಎಲ್ಲ ಬಂದಿತ್ತು ನೋಡಿ, ಏನ್ ಅನಿಸ್ತು ಅಂತ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಓಕೆ, ಈಗ ಮೋಕ್ಷಿತ್ ಅವ್ರ ಜೊತೆಗೆ ಟಾಪ್ ಟು ಅಲ್ಲಿ ಯಾರು ಇದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಹನುಮಂತು.
ಹನುಮಂತು. ಅವ್ರ ಗೇಮ್ ಎಲ್ಲ ಹೇಗಿದೆ?
ಅವ್ರದ್ದು ಚೆನ್ನಾಗಿತ್ತು.
ಚೆನ್ನಾಗಿದೆ. Okay, thank you sir. Bigg Boss ಏನಾದ್ರು ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀನಿ ನಾನು, ನೋಡಲ್ಲ. ಬೆಳಗ್ಗೆ ಕೆಲ್ಸಕ್ಕೂ ಸಾಯಂಕಾಲ ಬರ್ತೀನಿ. ಬಿಗ್ ಬಾಸ್ ನೋಡಲ್ಲ, ನಮ್ಮ ಹೆಂಡತಿ ನೋಡ್ತಾರೆ. ಅಡುಗೆ ಮಾಡಲ್ಲ, ಒಂದು ನೋಡ್ತಾ ಇರ್ತಾರೆ, ಅಡುಗೆ ಮಾಡಲ್ಲ, ಬೇರೆ ಗಲಾಟೆ. ಅವನು ಇವನು ಇಟ್ಕೊಂಡ, ಅವನು ಇಟ್ಕೊಂಡ ಅಂತ. ಬಟ್ ಬೇರೆ ಗಲಾಟೆ ಆಗ್ತಾ ಇದೆ. But Bigg Boss just waste. But Bigg Boss ಅಲ್ಲಿ ಬಂದ್ರೆ ಒಂದು ಇಂಪ್ರೂವ್ ಆಗ್ಬೇಕು. ಮಕ್ಕಳು ದೊಡ್ಡವರು ಬುದ್ಧಿ ತೋರಿಸ್ಬೇಕು. ಇವ್ರು ಬಿಗ್ ಬಾಸ್ ಅಲ್ಲಿ ಅವ್ರು ಬಿಗ್ ಬಾಸ್ ಹೇಳ್ಕೊಡ್ತಾರೆ ಏನಂತ, ಈಗ ಗಲಾಟೆ ಮಾಡ್ರಿ, ಕ್ಯಾಮ್ರಾ ಹಾಕ್ರಿ, ಇಪ್ಪ ಬಾತ್ರೂಮ್ ಹೋದ್ರೆ ಕ್ಯಾಮ್ರಾ, ರೂಮ್ಗೆ ಹೋದ್ರೆ ಕ್ಯಾಮ್ರಾ, ಎಲ್ಲ ಕಡೆ ಕ್ಯಾಮ್ರಾ. ಏನಕ್ಕೆ ಕ್ಯಾಮ್ರಾ ಇಡ್ಬೇಕು? ಅವರೇ ಇಡ್ತಾರೆ ಅಲ್ಲಿ ಮುಚ್ಬಿಟ್ಟು.
ಹೌದು.
ತಿರ್ಗಾ ಅವ್ರನ್ನೇ ತೋರ್ಸ್ಕೊ ಅಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ಏನಕ್ಕೆ ಹೋಗ್ಬೇಕು? ಹುಡುಗ್ರು ಕೆಟ್ಟ ಹೋಗ್ತಾ ಇದಾರೆ. ಬಿಗ್ ಬಾಸ್ ಅಂದ್ರೆ ವೇಸ್ಟ್. ಒಂದು ಯೂಸ್ ಆಗ್ಬೇಕು. ಕರ್ನಾಟಕ ತಮಿಳು ಕನ್ನಡ ಓಕೆ ಬಿಡಿ, ತಮಿಳೆಲ್ಲ ಬರ್ತಾ ಕನ್ನಡದಲ್ಲಿ ಬರ್ತದೆ, ಬಟ್ ಬರ್ತದೆ, ಬಟ್ ಏನ್ ಯೂಸ್ ಆಗತ್ತೆ ತೋರಿಸ್ಬೇಕು. ಬೇರೆ ಗಲಾಟೆ.
ಹೌದು,
ದೋಸೆ ಮಾಡ್ರೆ ಎಣ್ಣೆ ಹಾಕಲ್ಲ ಅಂತೆ, ಎಣ್ಣೆಗೆ ಮುದ್ದೆ, ನಮ್ಮ ಮನೆಯಲ್ಲ ಮುದ್ದೆ ತೂತು, ಅಲ್ಲಿ ಬಂದ್ಬಿಟ್ಟು ದೋಸೆ ತೂತು.
ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಅಲ್ಲಿ ಎಲ್ಲ ತೂತು. ಬಟ್ ಬೇರೆ ದುನಿಯಾ ದುಡ್ಡು, ದುಡ್ಡಿದ್ರೆ ದುನಿಯಾ, ಇಲ್ಲ ಅಂದ್ರೆ ಏನೇ ಇಲ್ಲ, ಖಾಲಿ, ಜಾಲಿ ಜಾಲಿ ಎಲ್ಲ ಖಾಲಿ ಅಷ್ಟೇ.
ಹೌದು. ಅಷ್ಟೇನಾ?
ಬಿಗ್ ಬಾಸ್ ವೇಸ್ಟ್ ಮಾಡ್ರಿ, ಕ್ಲೋಸ್ ಮಾಡ್ರಿ, ಯೂತ್ನ್ ತೋರ್ಸ್ರಿ, ಬಡವ್ರನ್ ತೋರ್ಸ್ರಿ. ಬರೋ ಬಿಗ್ ಬಾಸ್ ಎಲ್ಲ ದುಡ್ಡು ಇರೋರು ಬರ್ತಾ ಇರೋದು ಎಲ್ಲ.
ಅಲ್ಲ, ಬಡವ್ರು ಅನ್ಕೊಂಡು ಈಗ ಹನುಮಂತು ಎಲ್ಲ ಬಂದಿದ್ದಾರೆ.
ಹನುಮಂತು ಒಬ್ಬ ಇವನು ಏನಂತಾರೆ ಕುರಿ ಮೇಸವನು, ಅವನು ಒಳ್ಳೆಯವನೇ, ಅವನ್ನ ಹಾಳು ಮಾಡ್ಬಿಟ್ರು.
ಹೌದು
ಬೇರೆ ಕೂದ್ಲು ಬಿಟ್ಕೊಂಡು ಎಲ್ಲ ಬಿಟ್ಕೊಂಡಿದ್ದ, ಇವಾಗ ಕೂದ್ಲಿಲ್ಲ, ಸೇಲ್ ಬಂದ್ಬಿಟ್ಟ ಅವನ್ಗ. ಹನುಮಂತು ಅವಾಗ ಹೆಂಗಿದ್ದ, ಇವಾಗ ಹೆಂಗಿದ್ದಾನೆ?
ಹೌದು
ಇವಾಗ ಅವಾಗ ವಯಸ್ಸು ಚೆಂದಾಗಿತ್ತು, ಇವಾಗ ವಯಸ್ಸು ಎಲ್ಲ ಹೇಳ್ಕೊಡ್ತಾರೆ, ಹಿಂಗ್ ಮಾತಾಡೋ ಹನುಮಂತು, ಹಿಂಗ್ ಮಾತಾಡೋ ಹನುಮಂತು. ಇವಾಗ ಕುರಿಗೆ ಊಟ ಮಾಡ್ದ, ಇವಾಗ ಹುಲಿ ಊಟ ತಿನ್ಸು ಅಂತಾರೆ. ಹುಲಿ ಹನುಮಂತ ಹೆಂಗಿದಾನೆ, ಮೇಕೆ ಹನುಮಂತ ಹೆಂಗಿದಾನೆ? ಮೇಕೆ ಮೇಲೆ ಮೇಕೆನೆ ಮಾಡ್ಬೇಕು, ಹುಲಿ ಸಾಕೋರು ಹುಲಿನೇ ಸಾಕ್ಬೇಕು. ಇವಾಗ ಹನುಮಂತ ಬಂದು ಹುಲಿ ಸಾಕ್ತವ್ನೆ, ಬಟ್ ಹನುಮಂತು ಡಮ್ಮಿನೇ, ಬಟ್ ಅವನ್ನ ಬೆಳೆಸ್ತಾ ಇದ್ದಾರೆ. ಹುಲಿ ನೋಡೋ, ಆಮೇಲೆ ಆನೆ ನೋಡೋ, ಆಮೇಲೆ ತಲೆ ಹೊಡಿಯೋ, ಆಮೇಲೆ ಬಂದು ನಿಂತ್ಕೊಳ್ಳೋ ರಾಜಕೀಯದಲ್ಲಿ, ಹಂಗೆ ಬೆಳೆಸ್ತಾರೆ. ಅದು ಅಂತೂ ಇಲ್ಲ ಸತ್ಯ. ಬಿಗ್ ಬಾಸ್ ಒಂದು ಇರೋದು ಅವ್ರು ಮಾಡೋದು ಒಳ್ಳೇದೇ, ಬಟ್ ಮಿಂಟ್ರಿ ಅವ್ರು ಇರ್ತಾರಲ್ಲ, ಅವರೆಲ್ಲ ಉಲ್ಟಾ ಮಾಡ್ತಾರೆ.
ಹೌದು.
ನೀನು ಮಾಡೋದು ಕೆಲಸ ಮಾಡೋ, ನಾನು ಹೇಳ್ಕೊಡ್ತೀನಿ ಮಾತಾಡೋ. ಕ್ಯಾಮ್ರಾ ಹೇಳ್ತಾ ಇದ್ದೀನಿ, ಯಾವ camera boss?
Amith Adda YouTube channel.
Amitha YouTube channel ಒಳ್ಳೇದೇ, ಅವ್ರು ಏನೋ ಮಾಡೋದು ಹೋಗ್ತಾ ಇದ್ದಾರೆ, ಬಟ್ ನಾನು ಏನೋ ಸತ್ಯ ಹೇಳ್ತಾ ಇದ್ದೀನಿ, ಸತ್ಯ ಬಿಟ್ಟು ಬೇರೆ ಹೇಳುವುದಿಲ್ಲ.
Thank you
ಇವಾಗ ಎಲ್ಲ ಒಳ್ಳೆ. Thank thank you.
sir. Kannada Bigg Boss ನೋಡ್ತೀರಾ?
ಹಾಂ ಹೌದು ಸರ್, ನೋಡ್ತೀವಿ.
ಓಕೆ, ಯಾರು ಇಷ್ಟ ನಿಮಗೆ?
ನಮಗೆ ನಾವು ರೆಗ್ಯುಲರಾಗಿ ನೋಡ್ತಾ ಇರೋದ್ರಿಂದ ಹನುಮಂತ್ ಅವರು ತುಂಬ ಚೆನ್ನಾಗಿ ನಡ್ಕೊ ಆಟ ಆಡ್ತಿದ್ದಾರೆ, ಚೆನ್ನಾಗಿ ಗೇಮು ಪ್ಲೇ ಮಾಡ್ತಿದ್ದಾರೆ, ಅವ್ರು ಇಷ್ಟ ಆಯಿತು.
ಓಕೆ, ಅವ್ರು ಯಾಕೆ ಇಷ್ಟ ಆಗ್ತಾರೆ ಅಂತ?
ಸೊ ಒಂದು ನಾವು ಆ ಬಿಗ್ ಬಾಸಲ್ಲಿ ನೋಡ್ತಿರೋದ್ರಿಂದ, ಅವರು ಹಳ್ಳಿ ಕಡೆಯಿಂದ ಬಂದಿರೋದ್ರಿಂದ, ಸೊ ಅವ್ರ ಮಾತು ಮತ್ತು ನಾರ್ಮಲ್ ಕನ್ನಡ ನಾವು ಇಲ್ಲಿ ಬೆಂಗಳೂರಲ್ಲಿ ಮಾತಾಡೋದ್ರಿಂದ ನಮಗದು ಹೊಸ್ದಾಗಿ ಅನಿಸ್ತಿದೆ.
ಹೌದು.
ಸೊ ಒಂದು ಟಿ ವಿ ಚಾನಲಲ್ಲಿ ಕೂಡ ಒಂದು ಆ, ಒಂದು ಕನ್ನಡ ಬಂದ್ಬಿಟ್ಟು ಈ ಥರನೂ ಇರುತ್ತಾ ಅನ್ನೋದು ನಮಗೆ ಇವಾಗ ಗೊತ್ತಾಗ್ತಿದೆ. ಕೆಲವು ಇದೆಲ್ಲ ಅವರು ನಮ್ಮ ಸುದೀಪ್ ಸರ್ ಹೇಳಿರ್ಬೋದು ಅದರಲ್ಲಿ, ಅವರೇ ಕೇಳ್ತಾರೆ ಅವ್ರ ಹತ್ರ, ಸೊ ಹಂಗಂದ್ರೆ ಏನು, ಹಿಂಗಂದ್ರೆ ಏನು ಅಂತ. ಸೊ ನಮ್ಗೆ ಅದೆಲ್ಲ ಆಶ್ಚರ್ಯ ಆಯಿತು. ಅವ್ರು ಗೆದ್ರೆ ಚೆನ್ನಾಗಿರುತ್ತೆ ಅನ್ನೋದು.
ಅಂದ್ರೆ thank you sir.